ಕರ್ನಾಟಕ ಪಬ್ಲಿಕ್ ಶಾಲೆಗಳ ಸ್ಥಾಪನೆಯ ಮುಖ್ಯ ಉದ್ದೇಶ ಗ್ರಾಮೀಣ ಭಾಗದ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಂದ ಹೊರವಾಗದಂತೆ ತಡೆಯುವುದು ಹಾಗೂ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳನ್ನು ಕಲಿಯಬೇಕೆಂಬ ಸದುದ್ದೇಶದಿಂದ ಸರ್ಕಾರ ಕೆಪಿಎಸ್ ಶಾಲೆಗಳನ್ನು ತೆರೆಯುತ್ತಿದ್ದು, ಸರ್ಕಾರದ ಉದ್ದೇಶ ಸಫಲವಾಗಬೇಕಾದರೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿಯ ಕದಿರಾಪುರ, ಮಲ್ಲಿಕಾಪುರ, ಮಡಬಳ್ಳಿ, ನಾಯಂದ್ರಳ್ಳಿ, ನಾಯಂದ್ರಳ್ಳಿ ಕಾಲೋನಿಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳ ಉದ್ಘಾಟನೆ, ಶಾಲಾ ಕೊಠಡಿಗಳ ಉದ್ಘಾಟನೆ ಹಾಗೂ 3.5 ಕೋಟಿ ರು ವೆಚ್ಚದ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಹಾಗೂ ಕೈವಾರದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಹೆಚ್ಚುವರಿ ಶಾಲಾ ಕೊಠಡಿಗಳ ಉದ್ಘಾಟನೆಯನ್ನು ಸಚಿವ ಡಾ.MC ಸುಧಾಕರ್ ಅವರು ನೆರವೇರಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಚಿವ ಡಾ.MC ಸುಧಾಕರ್ ಅವರು ಮಾತನಾಡಿ, ಸರ್ಕಾರವು ಹಲವು ಸರ್ಕಾರಿ ಶಾಲೆಗಳನ್ನು ಕೆಪಿಎಸ್ ಶಾಲೆಗಳನ್ನು ರೂಪಿಸಿದ್ದು, ಎಲ್ಕೆಜಿಯಿಂದ ಯುಕೆಜಿ, ಎಸ್ಎಸ್ಎಲ್ಸಿ ತನಕ ಕಡ್ಡಾಯವಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಪಾಠ ಪ್ರವಚನಗಳನ್ನು ಬೋಧಿಸುವ ಉದ್ದೇಶದಿಂದ ರೂಪಿಸಿರುವ ಶಾಲೆಗಳೇ ಕೆಪಿಎಸ್ ಶಾಲೆಗಳಾಗಿವೆ ಎಂದರು. ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗಿ ಇಂಗ್ಲಿಷ್ ಸಮಸ್ಯೆ ಕಾಡುತ್ತಿದೆ ಎಂದರು. ದ್ವಿಭಾಷಾ ವಿದ್ಯಾ ಕಲಿಕೆಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಕೆಪಿಎಸ್ ಶಾಲೆಗಳಲ್ಲಿ ಆಂಗ್ಲ ಭಾಷೆಯಲ್ಲಿ ಕಲಿಕೆಗೆ ಪ್ರೋತ್ಸಾಹ ನೀಡಿದ್ದು, ಕೆಪಿಎಸ್ ಶಾಲೆಗಳಲ್ಲಿ ಬೋಧನೆ ಮಾಡುವ ಹಲವು ಶಿಕ್ಷಕರು ಆಂಗ್ಲ ಭಾಷೆಯಲ್ಲಿ ಮಕ್ಕಳೊಂದಿಗೆ ಸಂಭಾಷಣೆ ಮಾಡದಿರುವುದು ಹಾಗೂ ಬೋಧನೆಯಲ್ಲಿ ಉದಾಸೀನತೆ ತೋರುತ್ತಿರುವುದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಇಂಗ್ಲಿಷ್ ಎಂಬ ಪೆಡಂಭೂತ ಕಾಡುತ್ತಿದ್ದು, ಸರ್ಕಾರ ಕೆಪಿಎಸ್ ಶಾಲೆಗಳ ಸ್ಥಾಪನೆ ಮಾಡುವುದರಲ್ಲಿ ಏನರ್ಥವಿದೆ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಬಾ ನಾಗರಾಜ್, ಕೈವಾರ ಹೋಬಳಿ ಮುಖಂಡರಾದ ಸಂತೆಕಲ್ಲಳ್ಳಿ ಮಹೇಶ್, ಜಗಂಶಿಗಳ್ಳಿ ಮುನಿನಾರಾಯಣಪ್ಪ, ಸುಬ್ರಾಯನಪೇಟೆ ಚಿನ್ನಪ್ಪ, ಲಿಂಗಪ್ಪ, ಮಡಬಳ್ಳಿ ಶ್ಯಾಮೇಗೌಡ, ಅಂಬರೀಶ್, ಮಂಜುನಾಥ್ ರೆಡ್ಡಿ, ಎಸ್ಟಿಡಿ ಮಂಜು, ಶ್ರೀನಿವಾಸನ್, ತಹಸೀಲ್ದಾರ್ ಸುದರ್ಶನ್ ಯಾದವ್, ಬಿಇಒ ಉಮಾದೇವಿ, ಇಒ ಆನಂದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೋಡಿದೀವಿ. ಈಗ ಆ ಕೊಠಡಿ ಅದನ್ನ ಈಗ ಅಲ್ಲಿ ಹೋಗ್ತಾ ಅದನ್ನ ನಾವು ಅದನ್ನ ಉದ್ಘಾಟನೆ ಮಾಡ್ತೀವಿ. KPS ಶಾಲೆ ಉದ್ದೇಶ ಇವತ್ತು ಬಹಳಷ್ಟು ಜನ ಇಂಗ್ಲಿಷ್ ಮಾಧ್ಯಮ LKG, lower KGಯಿಂದ ಅಪ್ಪರ್ KG 1ನೇ ತರಗತಿ ಅಂತೇಳಿ ಇಂಗ್ಲಿಷ್ ಮಾಧ್ಯಮ, ಕನ್ನಡ ಮಾಧ್ಯಮ ಎರಡೂ ಒಟ್ಟಿಗೆ ಓದಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇದು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಆದರೆ ಇಲ್ಲಿ ಸಂಖ್ಯೆ ಜಾಸ್ತಿ ಆಗಿಲ್ಲ. ನಾನು ಮೊನ್ನೆನೂ ವಿಚಾರಿಸ್ಕೊಂಡೆ ಎಷ್ಟಿದೆ ಸಂಖ್ಯೆ ಅಂತ. ಇಲ್ಲಿ ಹೈಸ್ಕೂಲಲ್ಲಿ ಬರೀ 150 ಜನ ಇದ್ದೀವಿ ಅಂತ ಹೇಳ್ತೀವಿ, 101 ಜನ ಮಾತ್ರ ಇದ್ದಾರೆ. ಇಲ್ಲಿ ಪ್ರೈಮರಿ ಸ್ಕೂಲಲ್ಲಿ ಉದ್ದೇಶ ಇದಿಷ್ಟೇ, ದ್ವಿಭಾಷೆಯಲ್ಲಿ ಕಲಿಬೇಕು, ಕನ್ನಡ ಜೊತೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಕೂತ್ಕೊಳ್ಳಿ ಅಮ್ಮ, ನಿಂತ್ಕೊಳ್ಳೋಕೆ ಭಾಷಾ ಪದ್ಧತಿಯಲ್ಲಿ ನೀವು ವ್ಯಾಸಂಗ ಮಾಡಬೇಕು ಅನ್ನೋದು ಉದ್ದೇಶ. ಆದರೆ ಇಲ್ಲಿ ನಮಗೆ ಅವರು ಪೋಷಕರು ತಂದು ಪತ್ರ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲಿ ಹೇಳ್ಕೊಡ್ತಾ ಇಲ್ಲ ಅಂತ. ಏನಮ್ಮ ಇದು ವಿಷಯ?
ಬೈಲಿಂಗ್ವಲ್ ಇದೆ, ಟ್ರೈನಿಂಗ್ ಎಲ್ಲ ಟೀಚರ್ಸ್ ಕೊಡ್ತಾ ಇದ್ದಾರೆ. ವರ್ಷಕ್ಕೆ ಒಬ್ಬೊಬ್ಬರಿಗೆ ಟ್ರೈನಿಂಗ್ ಕೊಡ್ತಾರೆ, ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. SSLC PCS English.
ಇಲ್ಲ, ಬಟ್ ನಾವೀಗ ಇಷ್ಟೆಲ್ಲ KPS ಶಾಲೆ ಮಾಡಿ ಇಂಗ್ಲೀಷಲ್ಲಿ ನಾವು ಪಾಠ ಮಾಡಲಿಲ್ಲ ಅಂದ್ರೆ ಹೇಗಾಗುತ್ತೆ?
ಇದಾರೆ ಸರ್, 7 ಜನ.
ಗೆಸ್ಟ್ ಫ್ಯಾಕಲ್ಟಿ ತಗೊಂಡಿರ್ಬೇಕಲ್ಲ.
ಗೆಸ್ಟ್ ಕೊಟ್ಟಿದ್ದೀವಿ ಸರ್, ವೇಕೆನ್ಸಿ ಇರೋದಕ್ಕೆ.
ಸರಿ, ಗೆಸ್ಟ್ ಅಲ್ಲಿ ಇಂಗ್ಲೀಷಲ್ಲಿ ಯಾರು ತಗೋಬೋದಿತ್ತಲ್ಲ ಕ್ವಾಲಿಫಿಕೇಶನ್ ಇರೋರು?
ಅವ್ರಿಗೆ ವರ್ಷಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಕ್ಲಾಸ್.
ಟ್ರೈನಿಂಗ್ ಕೊಡ್ತಾರೆ ಸರ್.
ಅವರು
ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್ ಟ್ರೈನಿಂಗ್ ಕೊಡೋದು ಬೇಡಮ್ಮ, ಗೆಸ್ಟ್ ಫ್ಯಾಕಲ್ಟಿ ಆದ್ರೂ ತಗೋಬೇಕಲ್ಲ.
ತಗೊಂಡಿದೆ ಸರ್. ಗೆಸ್ಟ್ ವೇಕೆನ್ಸಿ ಇರೋದಕ್ಕೆ ಗೆಸ್ಟು ತಗೊಂಡಿದೆ. ಮತ್ತೆ GPT teachers ಇದ್ದಾರೆ ಸರ್. ಗ್ರಾಜುಯೇಟ್ ಟ್ರೈನರ್ ಟೀಚರ್ಸ್ ಮೂರು ಜನ ಇದ್ದಾರೆ, ಮಾಡ್ತಾ ಇದ್ದಾರೆ. ಒಬ್ಬರು
ಒಬ್ರದ್ದು
ಒಬ್ರು ಅಂದ್ರೆ ಒಬ್ಬರು ಅವ್ರಿಗೆ not able to speak Kannada, sorry, English ಅನ್ನೋ ಥರ ಸ್ವಲ್ಪ ಕಷ್ಟ.
ಮತ್ತೆ ಚೇಂಜ್ ಮಾಡ್ಕೋಬೇಕಲ್ಲ ನಾವು.
ಅವ್ರು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾರೆ.
ಈಗ ಮಕ್ಕಳಿಗೆ ಈಗ ನಾವು ಈಗ ನೋಡಿ, ಇಡೀ ರಾಜ್ಯದಲ್ಲಿ ಈಗ ವರ್ಲ್ಡ್ ಇದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಲ್ಲಿ ಸುಮಾರು 2,500 ಕೋಟಿ ತಂದು ಹೆಚ್ಚು KPS ಶಾಲೆಗಳು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಇವಾಗ ಈ ರೀತಿ ಪರಿಸ್ಥಿತಿ ಇದ್ರೆ ಮಾಡಿ ಪ್ರಯೋಜನ ಏನು?
ಅವ್ರಿಗೆ ಆಗ್ತಾ ಇಲ್ಲ ಸರ್, ಒಬ್ರಿಗೆ ಆಗ್ತಾ ಇಲ್ಲ, ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತೀನಿ. ಕನ್ನಡ ಇಲ್ಲದೆ
ಈಗ ಮಕ್ಕಳ ಸಂಖ್ಯೆ ಹೆಂಗೆ ಜಾಸ್ತಿ ಆಗುತ್ತೆ ನಾವು ಸರಿಯಾದ ರೀತಿ ಗುಣಮಟ್ಟ ಕೊಡೋಕ್ಕಾಗದಿದ್ದಾಗ?
ಒಬ್ಬರದೇ ಪ್ರಾಬ್ಲಮ್.
ಅದನ್ನೇ ಒಂದು ನೀವು ಒಂದು ಆಲ್ಟರ್ನೇಟ್ ಒಂದು ಪ್ರಪೋಸಲ್ ಕೊಡ್ಬೇಕಲ್ಲ.
ಎಸ್.
ಕೊಟ್ಟರೆ ನಾನು ಕಮಿಷನರ್ಗೆ ಮಾತಾಡ್ತೀನಿ ನಾನು. ಇಲ್ಲಾಂದ್ರೆ KPS ಶಾಲೆ ಮಾಡಿ ಉಪಯೋಗ ಏನಿದೆ?
6 ವರ್ಷ ಆಗಿದೆ ಸರ್, KPS ಅಂತ ಆಗಿ 6 ವರ್ಷ ಆಗಿದೆ.
ಅದರಿಂದ
ಒಂದೊಂದು ವರ್ಷಕ್ಕೆ ಒಬ್ಬೊಬ್ರು ಟ್ರೈನಿಂಗ್ ಅಂತಂದ್ರು ಆರು ಟೀಚರ್ಗನ ಆಗ್ಬೇಕಾಗಿತ್ತು. ಆರು ಟೀಚರ್ ಅಂತಂದ್ರೆ ಆರು ಕ್ಲಾಸ್ ಮೇಂಟೈನ್ ಮಾಡ್ಬೋದಾಗಿತ್ತು.
ಇವರು ಬರೀ ಒಂದು LKG UKG ಒಬ್ಬರು ಮೇಂಟೈನ್ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಶಾರ್ಪ್ನೆಸ್ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಬಂದ್ರೆ ಫುಲ್ ಬಿದ್ದೋಗ್ತಾರೆ. ಅಲ್ಲಿಗೆ ಇವರು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಏನು ಮಾಡ್ತಾ ಇಲ್ಲ ಅಂತ. ಏನು LKG UKG ಅಲ್ಲಿ ಯಾವ ಗೆಸ್ಟ್ ಟೀಚರ್ ಬಂದಿರ್ತಾರ, ಅವ್ರು ಏನ್ ಮಾಡ್ತಾರೋ ಅಷ್ಟೇ, ಅಲ್ಲೇ ಇಂಪ್ರೂವ್ಮೆಂಟ್. ಆಮೇಲೆ ಕೆಳಕ್ ಹೋಗ್ತಾ ಹೋಗ್ತಾರೆ, ಅವ್ರಿಗೆ ನಾಲೆಡ್ಜ್ ಇರಲ್ಲ. ಇನ್ನು ಸ್ಟ್ರೆಂತ್ ಬಾ ಅಂತಂದ್ರೆ ಎಲ್ಲಿ ಎಲ್ಲಿ ಬರುತ್ತೆ? ನಮ್ಮೂರಿಂದ ಒಂದು, ನಮ್ಮೂರು ಕೊಂಗಳಿಂದ ಒಂದು 30-35 ಬರ್ತಾ ಇತ್ತು ಫಸ್ಟ್. ಈಗ ಒಂದು 20 ಹಾಗೆ ಆಗಿದೆ. ನೆಕ್ಸ್ಟ್ ಇಯರ್ ಒಂದು 10 ಒಳಗೆ ಬರುತ್ತೆ ಅಂತ ನಮ್ಮ ಅಭಿಪ್ರಾಯ, ನಮ್ಮ ಅನಿಸಿಕೆ. ಯಾಕಂತಂದ್ರೆ ಅಷ್ಟು ಕಲಿಕೆ ಅಷ್ಟು ಇದೆ. ಈಗ ಬರ್ತಾರೆ, ಊಟ ಹಾಕ್ತಾರೆ ಅಂತ ಅನ್ನೋದು ಒಂದು ಮುಖ್ಯ. KPS ನಾವು ಹೇಳಿದ್ವಿ ಸರ್, ಮೀಟಿಂಗ್ ಬಂದಾಗ ನಾವು ಹೇಳಿದ್ವಿ, ಮೀಟಿಂಗ್ ಕರೆದಾಗ KPS ಅನ್ನೋದಕ್ಕೆ ಒಂದು ಅರ್ಥ ಇದೆ, ಬೇರೆ ಸ್ಕೂಲ್ಗೆ ಇದಕ್ಕೆ ವ್ಯತ್ಯಾಸ ಇರುತ್ತೆ ಅಂತ ಅನ್ನೋದು ಒಂದು ಉದ್ದೇಶದಿಂದ ನಾವು ಕಳಿಸ್ತಾ ಇರೋದು. ಇಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಹೋದ್ರೆ ವ್ಯಾನ್ ಕೊಡ್ಬೇಕು, ಮತ್ತೆ ಫೀಸ್ ಕಟ್ಟಬೇಕು ಅನ್ನೋ ಒಂದು ಹೊರೆ ಅಂತ. ಇಲ್ಲಿ ನಾವು ಇದು ವ್ಯಾನ್ ಫೆಸಿಲಿಟಿ ಏನಿಲ್ಲ. ನಾವು ವ್ಯಾನ್ ನಾವು ದುಡ್ಡು ಕೊಟ್ಟು ಬರ್ತಾ ಇದ್ದೀವಿ. ವ್ಯಾನ್ ದುಡ್ಡು ಕೊಟ್ಟು ಬಂದು ಕನ್ನಡ ಮಾಧ್ಯಮ
ಕೂಡ ಕರೆಕ್ಟ್ ಆಗಿ ಮಾಡ್ತಾ ಇದ್ರು. ಕನ್ನಡ ಮಾಧ್ಯಮ ಕೂಡ ಅವನು ತಪ್ಪು ರಾಂಗ್ ಇರ್ತದ, ರಾಂಗ್ ಇರ್ತದ, ರಾಂಗ್ ಇರ್ತದ. ರಾಂಗ್ ಇರೋದನ್ನ ರೈಟ್ ಆಗಿ ಕಳಿಸ್ತಾರೆ. ಕೇಳಿದ್ರೆ ಆರಿಕೆ ಉತ್ತರ ಕೊಡ್ತಾರೆ. ಇವೆಲ್ಲ ಮಾಡ್ತಾರೆ ಅಂತಂದ್ರೆ ನಾವು ಊರುಗಳಲ್ಲಿ ಯಾಕೆ ಓದಿಸ್ಬಾರ್ದು? KPS ಅಂತ ಏನಕ್ಕೆ ಬರಬೇಕು?
ಇದು ನಮ್ಗೆ ಪ್ರಾಬ್ಲಮ್ ಇದೆ ಸರ್. ಇದು KPS ಅಂದ್ಮೇಲೆ KPS ತರ ಇದ್ರೆ ಅಡ್ಮಿಷನ್ಸ್ ಆಗುತ್ತೆ, ಇಲ್ಲ ಅಂತಂದ್ರೆ ಮುಚ್ಚಬೇಕಾಗತ್ತೆ ಮುಂದೆ ಮುಂದೆ.
ಈಗ LKG UKG ಚೆನ್ನಾಗಿದೆ.
LKG UKG ಚೆನ್ನಾಗಿದೆ.
ಯಾರಮ್ಮ LKG ಯಾರು? ಇವರೆಲ್ಲ ಯಾರು?
LKG ಎಲ್ಲ ಮನೆಗೆ ಹೋಗಿದ್ದಾರೆ.
ಫಸ್ಟ್ ಸ್ಟ್ಯಾಂಡರ್ಡ್ ಯಾರಮ್ಮ?
ಆಯ್ತು ಆಯ್ತು, ಕೈ ಎತ್ತಿ ಸಾಕು, ಎದ್ದೇಳೋದು ಬೇಡ. ಯಾಕೆ ನೀನು ಉದ್ದಾಗಿಲ್ಲ? ನಾನು ಮೊನ್ನೆ ಸ್ಟ್ರೆಂತ್ ಕೇಳಿದಾಗ, ಈಗ PUC start ಮಾಡಿಲ್ಲ ಇನ್ನ. 28 ಜನ, ಫಸ್ಟ್ PUC, second PUC ಸೇರಿ. ಯಾರಪ್ಪ PUC ಇಲ್ಲಿ?
ಎಕ್ಸಾಮ್ಸ್.
ಸ್ಟಾರ್ಟ್ ಅಲ್ವಾ? ಆಯ್ತು. ಈಗ ಅದನ್ನೇ, ಈಗ KPS ಶಾಲೆ ಮಾದರಿ ನಾವು ಹೆಸರು ಹೇಳ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ. KPS ಶಾಲೆಯನ್ನ ನಾವು ಸರಿಯಾದ ರೀತಿಯಲ್ಲಿ ನಡಿಬೇಕಾಗಿದ್ದು ಬಹಳ ಮುಖ್ಯ. ಈಗ ಬಿಲ್ಡಿಂಗ್ ಕಟ್ಟೋದು ಮತ್ತೊಂದು ಕಟ್ಟಿದ್ರಿಂದ ಪ್ರಯೋಜನ ಆಗಲ್ಲ. ಈಗ BURL ಇದು ಸ್ವಲ್ಪ ನೀವು ಇಂಟ್ರೆಸ್ಟ್ ತಗೊಂಡು ಮಾಡಬೇಕು. ಇಲ್ಲಾಂದ್ರೆ ನಾವು ಬೇರೆ ಬೇರೆ ಇಲ್ಲ ಬೇರೆ ಕಡೆ KPS ಶಾಲೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ, ಪ್ರಯೋಜನ ಏನು? ಆದ್ರೂ ಇದೇ ಪರಿಸ್ಥಿತಿ ಆದ್ರೆ ಪ್ರಯೋಜನ ಏನು? ಬೈಲಿಂಗ್ವಲ್ ಮಾಡೋದು ಏನಕ್ಕಂದ್ರೆ, ಎಲ್ಲರೂ ಶಾಲೆಗಳು ಮುಚ್ತಾ ಇದ್ದಾರೆ ಸ್ಕೂಲ್ ಊರುಗಳಲ್ಲಿ, ಎಲ್ಲರೂ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಆ ಪ್ರೈವೇಟ್ ಸ್ಕೂಲ್ಗೆ ಹೋಗೋ ಬದಲು ಸರ್ಕಾರದ ಶಾಲೆಯಲ್ಲಿ ಅವ್ರಿಗೆ ಅನುಕೂಲ ಆಗಲಿ, ನಾವು ಅದನ್ನೇ ಒಂದು ಒಂದು ಗುಣಮಟ್ಟ ಚೇಂಜ್ ಮಾಡೋಣ, ಇಂಗ್ಲೀಷು ಮತ್ತು ಕನ್ನಡ ಎರಡೂ ಕಲಿಯೋದಕ್ಕೆ ಅವಕಾಶ ಮಾಡ್ಕೊಳ್ಳೋಣ ಅಂತ ಮಾಡೋದು. ನಾವು ಇಲ್ಲೂ ಫೇಲ್ ಆದ್ರೆ ಏನು ಮಾಡೋದು?
ನನಗೆ ಗೆಸ್ಟ್ ಟೀಚರ್ ಕೊಡೋದಕ್ಕೆ ವೇಕೆನ್ಸಿ ಇರಬೇಕು ಸರ್. ವೇಕೆನ್ಸಿ ಒಂದೇ ಇತ್ತು, ಅದಕ್ಕೆ ಕೊಟ್ಟಿದ್ದೀನಿ.
ಅಲ್ಲಲ್ಲ, ಇವಾಗ ಇಲ್ಲಿ ಹ್ಯಾಂಡಿಕ್ಯಾಪ್ ಇದೆಯಲ್ಲ, ಟೀಚಿಂಗ್ ಸರಿಯಾಗಿ ಆಗ್ತಾ ಇಲ್ವಲ್ಲ? ಅಲ್ಲ, ಅದನ್ನ ಚೇಂಜ್ ಮಾಡ್ತೀರಾ ಇಲ್ಲ ಅಡಿಷನಲ್ ಈ ತರ ಸಮಸ್ಯೆ ಹೇಳಿ.
ಅಡಿಷ್ನಲ್ಗೆ ಕೇಳಿ.
ಈಗ ಯಾಕಂದ್ರೆ ಮಕ್ಕಳಿಗೆ ಇಂಗ್ಲೀಷ್ ಸರಿಯಾಗಿ ಹೇಳ್ಕೊಡ್ಲಿ ಅಂದ್ರೆ ಪ್ರಯೋಜನ ಏನು?
ಅಡಿಷ್ನಲ್ಗೆ.
ಇದನ್ನ ನಾವು ಹೆಂಗೆ ಪ್ರಮೋಟ್ ಮಾಡೋದು?
ಒಬ್ಬರು ಪ್ರಾಬ್ಲಮ್ ಇದೆ, ಅಡಿಷ್ನಲ್ಗೆ ಪರ್ಮಿಷನ್ ತಗೊಂಡು ಇನ್ನೊಂದು ಗೆಸ್ಟ್ ಕೊಡೋಕೆ.
ಈಗ ಒಂದು ನಾನು ಹೇಳುವಂಥದ್ದು, ಈಗ ಎಷ್ಟು ಜನ ಸ್ಟಾಫ್ ಇದ್ದೀರಮ್ಮ ಇಲ್ಲಿ? ದಯವಿಟ್ಟು ಸ್ಟಾಫ್ ಎಲ್ಲರೂ ತಾವೇನಾ? ಸ್ಟಾಫ್ ಕೈ ಎತ್ತಿ, ಯಾರ್ಯಾರು ಟೀಚರ್ಸ್ ಇದ್ದೀರಾ? ಯಾಕೆ ಸಂಕೋಚ ಪಡುವ? ಇವರ ಅಧಿಕಾರ ವ್ಯಾಪ್ತಿ ಮೀರಿ ಇರ್ತಕ್ಕಂಥದ್ದನ್ನ ನಾನು ನಮ್ಮ ಮಂತ್ರಿ ಸ್ನೇಹಿತ ಸಹೋದ್ಯೋಗಿಗೆ ನಾನು ಹೇಳ್ಬೋದು, ಈ ರೀತಿ ಸಮಸ್ಯೆ ಇದೆ, ನಾವು ಅನ್ಕೊಳ್ತಕ್ಕಂಥ ರೀತಿಯಲ್ಲಿ ಅಲ್ಲಿ ಪರಿಸ್ಥಿತಿಗಳಿಲ್ಲ, ಇದಕ್ಕೇನಾದ್ರೂ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಅದರಿಂದ ಈ ರೀತಿ ಸಮಸ್ಯೆಗಳಿದಾವೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನ ನಾವು ಹೆಚ್ಚು ಇದನ್ನ ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ. ನೀವು ಅಷ್ಟೇ, ಈಗೇನು ನಾಗರಾಜ್ ತಾನೆ, ನಾಗರಾಜ್ ಹೇಳಿದ್ರು, ಅದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ವಸ್ತುಸ್ಥಿತಿ. LKG UKGಯಲ್ಲಿ ಮಕ್ಕಳೇನು ಕಲಿತಾರೆ, ನಂತರ ಬಂದಾಗ ಅದೇ ಗುಣಮಟ್ಟ ಅದೇ ರೀತಿಯಾದಂಥ ಶಿಕ್ಷಣ ಕೊಡದೇ ಇದ್ದಾಗ ಮಕ್ಕಳು ದಾರಿ ತಪ್ತಾರೆ.
ಇದು ಬಹಳ ಮುಖ್ಯ. ನಾನು ಇಲ್ಲಿರ್ತಕ್ಕಂಥ ಪೋಷಕರಿದ್ರೆ ನಾನು ನಿಮಗೂ ಹೇಳೋದಷ್ಟೇ, ನೀವು ಮಕ್ಕಳಿಗೆ ಹೇಳಿ, ನೀವು ಮನೆಯಲ್ಲಿ ಬಂದು ಕನ್ನಡ ಮಾತಾಡ್ರಿ, ಶಾಲೆಯಲ್ಲಿ ಕಡ್ಡಾಯವಾಗಿ ಇಂಗ್ಲಿಷ್ ಮಾತಾಡಬೇಕು ಅಂತ ನೀವು ಮಕ್ಕಳಿಗೆ ಹೇಳಿ. ಯಾಕಂದ್ರೆ ಬೆಳೀತಕ್ಕಂಥ ಮಕ್ಕಳು ಬಹಳ ಬೇಗ ಭಾಷೆ ಕಲಿತಾರೆ. ಅದು ಯಾವುದೇ ಭಾಷೆ ಇರ್ಬೋದು, ಬಹಳ ಬೇಗ ಭಾಷೆ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾನು ಇನ್ನು ಬೇರೆ ಹೆಚ್ಚು ಬೇರೆ ವಿಚಾರ ಮಾತಾಡೋಕೆ ಹೋಗೋದಿಲ್ಲ. ಈಗ ಸಮಯದ ಬೇರೆ ಸಮಸ್ಯೆ ಇದೆ. ಅದರಿಂದ ನಾನು ಮತ್ತೊಮ್ಮೆ ತಮಗೆಲ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಬಹಳ ತಡ ಆಯಿತು ಕಾರ್ಯಕ್ರಮ. ಈ ಥರ ಹೋದಂಥ ಸಂದರ್ಭದಲ್ಲಿ ಈ ಥರ ಬೇರೆ ಬೇರೆ ಸಮಸ್ಯೆಗಳು ನಮ್ಮ ಮುಂದೆ ಇಟ್ಟಾಗ ನಾವು ಅದನ್ನ ಮಾತಾಡಿದ್ರೆ ಬರೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಬಹಳ ತಡ ಆಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ನಾನು ತಮಗೆಲ್ರಿಗೂ ಮತ್ತೊಮ್ಮೆ ಜೈ ಹಿಂದ್, ಜೈ ಕರ್ನಾಟಕ.